ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel.
Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರ ಬದಲಾಗ್ತಾನೆ ಇದೆ, ಅದು ಕೂಡ ನಿಮಗೆ ಗೊತ್ತೇ ಇದೆ. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಲಿ ಅಪೂರ್ವ ನಾಗರಾಜ್ ಕೂಡ ಸ್ನೇಹ ಪಾತ್ರವನ್ನು ಮಾಡ್ತಾ ಇದ್ರು. ಅರ್ಧಕ್ಕೆ ಸೀರಿಯಲ್ನಿಂದ ಹೊರಬಂದರು. ಏನಕ್ಕೆ ಹೊರಬಂದರು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಏಕಾಏಕಿ ಅಪೂರ್ವ ನಾಗರಾಜ್ ಔಟ್ ಆಗಿದ್ಯಾಕೆ? ಈ ಬಗ್ಗೆ ನಟಿ ಅಪೂರ್ವ ನಾಗರಾಜ್ ಮಾತನಾಡಿದ್ದಾರೆ. ಅನಾರೋಗ್ಯ ಕಾರಣದಿಂದ ಅನಿವಾರ್ಯವಾಗಿ ಹೊರಬಂದಿರುವುದಾಗಿ ಅಪೂರ್ವ ನಾಗರಾಜ್ ಹೇಳಿದ್ದಾರೆ. ಟಿಆರ್ಪಿ ಲೆಕ್ಕಾಚಾರದಲ್ಲಿ ಉಮಾಶ್ರೀ ನಟನೆಯ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಡೌನ್ ಆಗಿರಬಹುದು. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಇರುವ ಫ್ಯಾನ್ ಬೇಸ್ ಮಾತ್ರ ಕಡಿಮೆ ಆಗಿಲ್ಲ. ಬರೋಬ್ಬರಿ 1000 ಸಂಚಿಕೆಗಳನ್ನು ಪೂರೈಸಿರುವಂತಹ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಾ ಇದೆ. ಸ್ನೇಹ ಪಾತ್ರಧಾರಿಗಳು ಬದಲಾದರೂ ಕೂಡ ಪುಟ್ಟಕ್ಕನ ಮಕ್ಕಳು ಮಾತ್ರ ಹವಾ ಕಡಿಮೆ ಆಗಿಲ್ಲ. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದ ಮೂಲಕ ಕಿರುತೆರೆಯಲ್ಲೇ ಹೊಸ ಸಂಚಲನ ಸೃಷ್ಟಿಸಿದವರು ನಟಿ ಸಂಜನಾ ಬುರ್ಲಿ. ಸೀರಿಯಲ್ನಿಂದಲೇ ಸಂಜನಾ ಬುರ್ಲಿ ಅಪಾರ ಖ್ಯಾತಿ ಕೀರ್ತಿಯನ್ನು ಪಡೆದರು. ಇನ್ನು ಸಂಜನಾ ಬುರ್ಲಿ ಅವರು ಏಕಾಏಕಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಹೊರನಡೆದರು. ಪರಿಣಾಮ ಸೀರಿಯಲ್ನಲ್ಲಿ ಸ್ನೇಹ ಪಾತ್ರವನ್ನು ಅಂತ್ಯಗೊಳಿಸಲಾಯಿತು. ಆದರೆ ಸ್ನೇಹಳ ಹೃದಯವನ್ನು ಹೊಸ ಸ್ನೇಹಳಿಗೆ ಹಾಕುವ ಮೂಲಕ ಹೊಸ ಟ್ವಿಸ್ಟ್ ಕೊಡಲಾಯಿತು. ಆಗ ಸ್ನೇಹ ಪಾತ್ರವನ್ನು ಮುಂದುವರಿಸಿದವರೇ ಅಪೂರ್ವ ನಾಗರಾಜ್. ರಂಗಭೂಮಿ ಹಿನ್ನೆಲೆ ಹೊಂದಿರುವಂತಹ ಅಪೂರ್ವ ನಾಗರಾಜ್ ಹೊಸ ಸ್ನೇಹ ಪಾತ್ರಕ್ಕೆ ಜೀವ ತುಂಬಿದ್ದರು. ಆದರೆ ಹೊಸ ಸ್ನೇಹಗೆ ಅಪೂರ್ವ ನಾಗರಾಜ್ ಹೆಚ್ಚು ದಿನ ಕಾಣಿಸಿಕೊಳ್ಳಲೇ ಇಲ್ಲ. ಬಹುಬೇಗನೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರಬಿದ್ದರು. ಹಾಗಾದರೆ ಯಾರು ಈ ಅಪೂರ್ವ ನಾಗರಾಜ್ ಅಂತ ಕೇಳೋದಾದರೆ, ಹಾಸನದ ಚನ್ನರಾಯಪಟ್ಟಣದ ಮೂಲದವರು ಅಪೂರ್ವ ನಾಗರಾಜ್. ನಾಟಕಗಳಲ್ಲಿ ಅಭಿನಯಿಸುವ ಜೊತೆಗೆ ಹಲವು ನಾಟಕಗಳನ್ನು ಅಪೂರ್ವ ನಾಗರಾಜ್ ನಿರ್ದೇಶನ ಮಾಡಿದ್ದಾರೆ. ಸ್ವಂತ ಥಿಯೇಟರ್ ಕಂಪನಿ ಹೊಂದಿರುವ ಅಪೂರ್ವ ನಾಗರಾಜ್ ಆಸಕ್ತರಿಗೆ ರಂಗಭೂಮಿ ತಾಲೀಮು ಮಾಡ್ತಾರೆ. ಇನ್ನು ಅಪೂರ್ವ ನಾಗರಾಜ್ ಅವರು ಸೀರಿಯಲ್ನಿಂದ ಹೊರಬಂದಿದ್ದು ಯಾಕೆ ಅಂತ ಕೇಳೋದಾದರೆ, ಅನಾರೋಗ್ಯದ ಕಾರಣದಿಂದಾಗಿ ಅನಿವಾರ್ಯವಾಗಿ ನಾನು ಸೀರಿಯಲ್ ಬಿಡಬೇಕಾಯಿತು. ಸೀರಿಯಲ್ ಅಂತ ಬಂದಾಗ ನಿರಂತರವಾಗಿ ಕಮಿಟ್ಮೆಂಟ್ ಕೊಡಬೇಕಾಗುತ್ತದೆ. ಆ ಟೈಮ್ನಲ್ಲಿ ನನಗೆ ಕಮಿಟ್ಮೆಂಟ್ ಉಳಿಸಿಕೊಳ್ಳಲು ಆಗಲಿಲ್ಲ. ದುರದೃಷ್ಟವಶಾತ್ ನಾನು ಸೀರಿಯಲ್ ಬಿಡಬೇಕಾಯಿತು ಎಂದು ತಿಳಿಸಿದ್ದಾರೆ ನಟಿ ಅಪೂರ್ವ ನಾಗರಾಜ್. ಹಾಗೆಯೇ ನನಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಟಿಸಲು ಅವಕಾಶ ಮಾಡಿಕೊಟ್ಟಂಥ ಜೀ ಕನ್ನಡ ವಾಹಿನಿ ಆರೂರು ಜಗದೀಶ್ ಸರ್ಗೆ ನನ್ನ thanks ಎಂದಿದ್ದಾರೆ ನಟಿ ಅಪೂರ್ವ ನಾಗರಾಜ್. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಹೊರಬಂದಂಥ ಅಪೂರ್ವ ನಾಗರಾಜ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.